ಇಂದಿನ ಸುದ್ದಿಯ ಪ್ರಾಯೋಜಕರು ಸಿರ್ಸಿ ನಮ್ಮ ಹಬ್ಬ.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಾಜಿ ಸೈನಿಕರಿಗಾದ ಅವಮಾನಕ್ಕೆ ಸಾರಿ ಕೇಳಿದ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ. ರಾಜಿವಾಡ ಮತ್ತು ಮಜ್ಜಿಗೆ ಹಳ್ಳದ ಗ್ರಾಮಸ್ಥರಲ್ಲಿ ಕಂಡು ಬಂದ ವಾಂತಿ ಭೇದಿ, ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಪ್ರಾಥಮಿಕ ಚಿಕಿತ್ಸೆಗೆ ಮುಂದಾದ ತಾಲೂಕಾ ಆರೋಗ್ಯಾಧಿಕಾರಿಗಳ ತಂಡ. ಯುವತಿಗೆ ಲೈಂಗಿಕ ಕಿರುಕುಳ ನೀಡಿ ಜೈಲು ಪಾಲಾದ ಶಿಕ್ಷಕ ಮನೋಹರ್ ಶೆಟ್ಟಿ. ಮನೆಗೆ ಆಕಸ್ಮಿಕ ಬೆಂಕಿ, ಬೀದಿ ಪಾಲಾದ ಬಡ ಕೂಲಿ ಕಾರ್ಮಿಕ ಮಹಾದೇವಿ ಮಡಿವಾಳ ಕುಟುಂಬ. ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಪ್ರತಿಭೆ ತೋರಿದ ಪ್ರತಿಭಾವಂತರಿಗೆ ಸಿರಸಿ ಶೈಕ್ಷಣಿಕ ಜಿಲ್ಲೆಯಿಂದ ಸನ್ಮಾನದ ಗೌರವ. ಜೆಇಇ ಮೇನ್ಸ್ ಪರೀಕ್ಷೆಯಲ್ಲಿ ಗಮನಾರ್ಹ ಸಾಧನೆ ತೋರಿದ ಚಂದನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು. ಮತ್ತು ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದ ಟಾಟಾ ಏಸ್, ಅಪಾಯದಿಂದ ಪಾರಾದ ಚಾಲಕ. ಮಾಜಿ ಸೈನಿಕರಿಗೆ ನಗರಸಭೆಯಿಂದ ಆದ ಅವಮಾನಕ್ಕೆ ನಗರಸಭೆ ಅಧ್ಯಕ್ಷರಾದ ಶರ್ಮಿಳಾ ಮಾದನಗೇರಿ ಕ್ಷಮಾಪಣೆ ಕೇಳಿದ್ದಾರೆ. ಈ ಘಟನೆಯಿಂದ ನನಗೆ ನೋವಾಗಿದೆ. ಮಾಜಿ ಸೈನಿಕರಿಗೆ ನಗರಸಭೆಯಿಂದಲೇ ಕಚೇರಿಗಾಗಿ ಮಳಿಗೆ ನೀಡಲಾಗಿತ್ತು. ಈ ಮಳಿಗೆ ಅವರಿಗೆ ನೀಡುವುದಾಗಿ ಸಾಮಾನ್ಯ ಸಭೆಯಲ್ಲಿ ಪಾಸ್ ಮಾಡಲಾಗಿತ್ತು. ಆದರೆ ನಿನ್ನೆ ನಮ್ಮ ಸಿಬ್ಬಂದಿಗಳು ನನ್ನ ಗಮನಕ್ಕೆ ತಾರದೆ ಮತ್ತು ಮಾಜಿ ಸೈನಿಕರ ಗಮನಕ್ಕೆ ತಾರದೆ ಚಾವಿ ಒಡೆದು ನಗರಸಭೆಯ ಚಾವಿ ಹಾಕಿ ಬಂದಿದ್ದಾರೆ. ನಗರಸಭೆಯಿಂದ ಹೀಗೆ ಮಾಡಿದ್ದು ತಪ್ಪು. ದೇಶ ಕಾಪಾಡಿದ ಮಾಜಿ ಸೈನಿಕರಿಗೆ ನಗರಸಭೆಯಿಂದ ಆದ ಅವಮಾನಕ್ಕೆ ಈಗಾಗಲೇ ಕ್ಷಮೆ ಕೇಳಿದ್ದಾಗಿ ತಿಳಿಸಿದ್ದಾರೆ ಮತ್ತು ಅವರ ಕಚೇರಿ ಕಟ್ಟಡದ ಚಾವಿಯನ್ನು ಅವರಿಗೆ ಕೊಡುವುದಾಗಿ ತಿಳಿಸಿದ್ದಾರೆ.
ಯಲ್ಲಾಪುರ ತಾಲೂಕಿನ ಕುಂದರ್ಗಿ ಪಂಚಾಯತ್ ವ್ಯಾಪ್ತಿಯ ರಾಜಿವಾಡ ಹಾಗೂ ಮಜ್ಜಿಗೆಹಳ್ಳ ಭಾಗದ ಸಾರ್ವಜನಿಕರಲ್ಲಿ ವಾಂತಿ ಭೇದಿ ಪ್ರಕರಣ ಕಂಡು ಬಂದಿದೆ. ಈ ಭಾಗದ ಗ್ರಾಮಸ್ಥರು ಕೆಲ ದಿನಗಳ ಹಿಂದೆ ಪಂಢರಾಪುರ ಜಾತ್ರೆಗೆ ಹೋಗಿ ವಾಸ್ತವ್ಯವಿದ್ದ ಸಂದರ್ಭದಲ್ಲಿ ಅವರಿಗೆ ಆರೋಗ್ಯ ಸಮಸ್ಯೆ ಕಂಡು ಬಂದಿದ್ದರಿಂದ ಅಲ್ಲಿಯೇ ಕೆಲವರು ಚಿಕಿತ್ಸೆ ಪಡೆದು ಫೆಬ್ರವರಿ 10ರಂದು ತಮ್ಮ ಸ್ವಂತ ಊರಿಗೆ ಮರಳಿದ್ದಾರೆ. ಈ ವಿಷಯ ತಿಳಿದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕುಂದರಗಿಯ ವೈದ್ಯಾಧಿಕಾರಿಗಳ ತಂಡದವರು ತಾಲೂಕಾ ಆರೋಗ್ಯ ಅಧಿಕಾರಿಗಳ ಸೂಚನೆಯಂತೆ ಸ್ಥಳಕ್ಕೆ ಭೇಟಿ ನೀಡಿ ಒಟ್ಟು 28 ಅನಾರೋಗ್ಯ ಪೀಡಿತರಿಗೆ ಚಿಕಿತ್ಸೆಯನ್ನು ನೀಡಿದ್ದು, ಅದರಲ್ಲಿ 12 ರೋಗಿಗಳಿಗೆ ಹೆಚ್ಚಿನ ಚಿಕಿತ್ಸೆಗೆ ಮೇಲ್ದರ್ಜೆ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ 21, 22, 23 ಫೆಬ್ರವರಿ 2025. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ, ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ, ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್, ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ, ಪ್ರಕಾಶ್ ಮಾಡಿ ಅವರಿಂದ ಜಾದೂ ಪ್ರದರ್ಶನ, ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ, ಮಿಸ್ ಸಿರ್ಸಿ 2025 ಮಹಿಳಾ ಪ್ರಧಾನ ಕಾರ್ಯಕ್ರಮ, ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಯುವತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದ ಶಿಕ್ಷಕ ಮನೋಹರ್ ಶೆಟ್ಟಿ ಈತನ ಮೇಲೆ ಪ್ರಕರಣ ದಾಖಲಾದ ಕೇವಲ 2 ಗಂಟೆಯಲ್ಲಿಯೇ ಹಳಿಯಾಳ ಪೊಲೀಸರು ಆರೋಪಿ ಶಿಕ್ಷಕನನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಮಾರ್ಗದರ್ಶನ ಮತ್ತು ಡಿವೈಎಸ್ಪಿ ಶಿವಾನಂದ್ ಮದರಕಂಡಿ ಹಾಗೂ ಸಿಪಿಐ ಜೈಪಾಲ್ ಪಾಟೀಲ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ವಿನೋದ್ ರೆಡ್ಡಿ, ಕೃಷ್ಣಗೌಡ ಅರಿಕೇರಿ ಹಾಗೂ ಸಿಬ್ಬಂದಿಗಳಾದ ನಾಗೇಂದ್ರ ನಾಯ್ಕ್, ಕುಬೇರ್ ಹೊಸೂರ್, ಯಶೋಧ್ ಮನವಳ್ಳಿ, ಮಂಜುನಾಥ್ ಬಾಲಿ ಪಾಲ್ಗೊಂಡಿದ್ದರು. ಸಿರ್ಸಿ ತಾಲೂಕಿನ ನೆಗ್ಗು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಂಜಪ್ಪನ ಮೂರ್ಕೆಯ ಗಣೇಶ್ ನಗರದಲ್ಲಿ ಸಂಭವಿಸಿದ ಆಕಸ್ಮಿಕ ಬೆಂಕಿ ಅವಘಡದಲ್ಲಿ ಬಡ ಕೂಲಿ ಕಾರ್ಮಿಕ ಮಾದೇವಿ ಸುಧಾಕರ್ ಮಡಿವಾಳ್ ಅವರ ಮನೆ ಸಂಪೂರ್ಣವಾಗಿ ಸುಟ್ಟು ಹೋದ ಘಟನೆ ನಡೆದಿದೆ. ಮಾದೇವಿ ಕುಟುಂಬದ ನೆರಳಿಗೆ ಆಧಾರವಾಗಿದ್ದ ಮನೆ ಸುಟ್ಟು ಹೋಗಿದ್ದರಿಂದ ಅವರ ಕುಟುಂಬವೇ ಬೀದಿಗೆ ಬಿದ್ದಂತಾಗಿದೆ.
ಇಲ್ಲಿಂದ ಹೋದ್ರೆ ಇಲ್ಲಿಂದ ಹೋದ್ರೆ.
ಚಿತ್ರದುರ್ಗದಲ್ಲಿ ನಡೆದ ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಅತ್ಯುತ್ತಮ ಸಾಧನೆ ತೋರಿದ ವಿದ್ಯಾರ್ಥಿಗಳಿಗೆ ಶಿರಸಿ ಶೈಕ್ಷಣಿಕ ಜಿಲ್ಲಾ ಉಪನಿರ್ದೇಶಕರ ಕಚೇರಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಡಿಡಿಪಿಐ ಬಸವರಾಜ್ ಪಿ ಹಾಗೂ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಜೆಇಇ ಮೇನ್ಸ್ 2025 ಪರೀಕ್ಷೆಯಲ್ಲಿ ಸಿರ್ಸಿ ಚಂದನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಗಮನಾರ್ಹವಾದ ಸಾಧನೆ ಮಾಡಿದ್ದಾರೆ. ಈ ಕಾಲೇಜಿನ ವಿದ್ಯಾರ್ಥಿಗಳಾದ ವೇಣುಗೋಪಾಲ್ 97.74%, ಅನಘಾ ಹೆಗಡೆ 91.7%, ಕನ್ನಿಕಾ ಭಟ್ 97.40%, ಚಿನ್ಮಯ್ ಹೆಗಡೆ 89, ಭುವನ್ ಭಟ್ 87%, ನಮನ್ ಹೆಗಡೆ 87%, ಅಜಯ್ ಹೆಗಡೆ 83, ಪ್ರತೀಕ್ ಹೆಗಡೆ 83.91, ಧನ್ಯ ಪಾಲನ್ಕರ್ 83%, ರಜತ್ ಬಿಯರ್ 82, ಸುಶಾಂತ್ ಹೆಗಡೆ 80%, ಚಿನ್ಮಯ್ ಹೆಗಡೆ 56%ರಷ್ಟು ಅಂಕ ಗಳಿಸಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಪ್ರಾಚಾರ್ಯರು, ಆಡಳಿತ ಮಂಡಳಿಯ ಸಿಬ್ಬಂದಿಗಳು ಹಾಗೂ ಆಡಳಿತ ಮಂಡಳಿ ಅಭಿನಂದನೆ ವ್ಯಕ್ತಪಡಿಸಿದೆ. ಸಿರ್ಸಿ ಯಲ್ಲಾಪುರ ರಸ್ತೆ ದಾಸನಗದ್ದೆ ಕೆರೆ ಹತ್ತಿರ ಚಾಲಕನ ನಿಯಂತ್ರಣ ತಪ್ಪಿ ಟಾಟಾ ಏಸ್ ಪಲ್ಟಿ ಹೊಡೆದ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ವಾಹನ ಚಾಲಕನ ಹೊರತಾಗಿ ಬೇರೆ ಪ್ರಯಾಣಿಕರು ಇಲ್ಲದ ಕಾರಣದಿಂದಾಗಿ ಯಾವುದೇ ಅನಾಹುತ ಸಂಭವಿಸಿಲ್ಲ. ಚಾಲಕ ಕೂಡ ಅಪಾಯದಿಂದ ಪಾರಾಗಿದ್ದಾನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.